ಏನ್ ಮಾತಂಗವಕ್ಕ ಅಡ್ಕಿಲ್ ಹಾಕ್ಯಂತೀಯ?
ಏನ್ ಅಡ್ಕಿಲಿ ಬಿಡೆ ಯವ್ವ, ಯಾ ನಮ್ನಿ ದುಬಾರಿ ಆಗ್ಯಾವು. ಆ ಅಂಗಡಿಗೆ ಹೋಗಿ 10 ರೂಪಾಯಿ ಎಲಿ ಕೊಡು ಅಂದ್ರೆ ಅವನು ನಾಲ್ಕ ಕೊಡ್ತಾನೇನಿ. ಆ ನಮ್ನಿ ದುಬಾರಿ ಆಗ್ಯಾವನ. ಹೋಗ ಯವ್ವ, ಈ ನಮ್ನಿ ದುಬಾರಿ ಕಾಲದಾಗ ಹೆಂಗ್ ಬದುಕ್ಬೇಕು?
ಏನ ಅಡ್ಗೆ ಮಾಡಕ್ ಕುಂತಿ ಹೇಳ?
ಹ್ಞೂ, ಮತ್ತೆ ಅಡ್ಗೆ ಮಾಡ್ಬೇಕಲ್ವಾ, ಪಲ್ಯ ಗಿಲ್ಯ ರೊಟ್ಟಿ ಗಿಟ್ಟಿ ಮಾಡ್ಬೇಕಲ್ಲ. ಈಗ ಮತ್ತೆ ಹೊಲಕ್ಕೆ ಉಣ್ಣ ಕಟ್ಕೊಂಡು ಹೋಗ್ಬೇಕಂದ್ರೆ ಏನು ಮಾಡಿ ಕಟ್ ಕಳ್ಸ್ಬೇಕು? ಅದಕ್ಕೆ ಮಾಡಾಕ್ತಾನಿ.
ಹೌದ, ತರಕಾರಿ ಏನು ದುಬಾರಿ ಆಗ್ಯಾವಲ್ಲ ಅವ್ವ.
ಹ್ಞೂನೇ ಯವ್ವ, ಅವ್ರು ಇಟ್ಟು ಮಾರಂದ್ರೆ ಸುಟ್ಟು ಮಾಡ್ತಾರೆ. ಒಬ್ಬವನ ಹತ್ರ ಬಿಟ್ಟು ಇನ್ನೊಬ್ಬನ ಹತ್ರ ತಗೊಳಂಗೂ ಅನ್ನಂಗಿಲ್ಲ.
ಹ್ಮ್.
ಅವನವ್ನ ಓಸು ಮಾತಾಡ್ಕೊಂಡ ರೇಟ್ ಇಟ್ಟಿರ್ತಾವ. ಯಾ ಅಂಗಡಿಗೆ ಹೋದ್ರು ಒಂದೇ ರೇಟ್ ಹೇಳ್ತಾವ ಅವಂತ್ರು.
ಅದು ಕರೆದ ಬಿಡುವ, ಈಗಿನ ಕಾಲದಾಗ ಏನ್ ತಗೊಳೋದು ಕಷ್ಟನ ನೋಡು.
ಹ್ಞೂನವ್ವ, ನಾವು ಹೋಗಿ ಏನ್ರ ಒಂದು ಸ್ವಲ್ಪ ಏನ್ರ ಮಾಡ್ಕೊಳಣ ಅಂದ್ರೆ ಆ ನಮ್ನಿ ದುಬಾರಿ ಮಾಡಿದ್ರೆ ಹೆಂಗೆ ತಗೋಬೇಕು?
ಏನಿಲ್ಲ, ಈಗೆಲ್ಲ ಮನ್ಯಾಗ ಹಿತ್ತಲ್ದಾಗ ಬೆಳ್ಕಂತ ಕುಂದ್ರಬೇಕು ನೋಡಿ ಈಗ.
ಅಷ್ಟ ಮಾಡೋದ ಸರಿ.
ಏನ್ವಾ ಮಂಜವ್ವ, ಪಾರವ್ವ, ಏನ್ ಮಾಡತ್ತೀರಿ?
ಕುತ್ಕ ಬಾರವ್ವ ಬಾ, ಹಂಗ ಕುತ್ಕೊಂಡಿದ್ವಿ ನೋಡ್ ಮಾತಾಡ್ಕ್ಯಂತ.
ಹೌದಾ?
ಏನ್ವಾ, ನೀ ಏನ್ ಚಾ ಲೋಟನ ಹಿಡ್ಕೊಂಬಂದ್ಬಿಟ್ಟಿ?
ಏನ್ ಮಾಡೋದ್ವಾ ಯವ್ವ, ಹುಡ್ರು ಸಾಲಿ ಹೋಗ್ಯಾವ, ಮನ್ಯಾಗ ನೋಡಿದ್ರ ಹೊಲಕ್ ಹೋಗ್ಯಾರ. ಒಬ್ಬಾಕೆ ಕುತ್ಕೊಂಡ್ ಬೇಜಾರಾತು. ನಿಮ್ಮ ಹತ್ರ ಬಂದ್ ಚಹಾ ಕುಡಿಯೋಣ ಅಂತಂದೆ, ಚಹಾ ತಗೊಂಬಂದೆ.
ಚಲೋ ಮಾಡಿ ಬಿಡು, ಒಳ್ಳೆ ಚಾ ಕುಡಿಯೋ ಟೈಮಿಗೆ.
ಚಹಾ ಹಾಕ್ಯಂದ ಬಂದ ಹಿಡ್ರಿ, ಹಂಗಾರ ಕುಡೀರಿ. ಏನ್ವಾ, ಮುಂಜಾನಿಂದ ಬರೀ ಕೆಲ್ಸ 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 ಅಂತಿರ್ತಿದಿ, ಮನಿ ಕಡೆನ ಬರಂಗಿಲ್ಲಲ್ಲ, ಏನ್ ನಿನ್ ಕತಿ?
ಏನ್ ಮಾಡ್ಬೇಕು, ಮನ್ಯಾಗ ಆ ನಮ್ನಿ ಬಗ್ಬರ್ಲೆ ಕೆಲ್ಸ ಬಿದ್ದಿರ್ತಾವ. ಏನ್ ಮಾಡ್ಬೇಕು, ಅವ್ನ್ ಬಿಟ್ಟು ಬರೋದಾಕತ್ತನ?
ಬಡ ಬಡ ಮಾಡ್ಕೋಬೇಕು, ಬಿಡು ಮಾಡ್ಕೊಂಡ್ ಬರ್ಬೇಕುವ.
ಆತ್ ಆತ್, ಬರನ್ ಬರನ್ ಬಿಡು ಮಾಡ್ಕೊಂಡ್.
ಮತ್ ಹಾ, ಕುಡಿತೇನೆ ಕುಡಿತೇನೆ.
ನೀ ತಗಲ್ಲ ಚಾನ? ಚಲೋ ಮಾಡಿಯ ಚಾ, ಚಲೋ ಮಾಡಿಯ.
ಮತ್ತೇನ್ವಾ? ಏನ್ವಾ ಅಕ್ಕರ, ಏನ್ ಮಾಡತ್ತೀರಿ? ಎಲ್ಲ ಒಂದ ಕಡೆ ಸೇರಿರಿ?
ಬಾ ಬಾ ಕುತ್ಕ ಬಾ, ಚಾ ಕುಡಿಯ ಬಾ.
ಹಿಂಗ ಕುತ್ಕೊಂಡಿದ್ವಿ ನೋಡುವ. ಕವ್ವ, ನೀನು ಚಾ ಕುಡಿ. ಒಳ್ಳೆ ಟೈಮ್ಗೆ ಬಂದೇನೇನ?
ಚಾ ಕುಡಿಯೋ ಟೈಮಿಗೆ ಬಂದು ಚಾ ವಾಪಸ್ ಕುಡಿ, ಮತ್ತೆ ಏನ್ ಮಾಡ್ತಿ?
ಹಾ, ಮತ್ತ ಏನ್ ಮಾಡ್ಬೇಕ? ಈಕಿ ಪಾರವ್ವ ನೋಡಿದ್ರೆ ಅಡ್ಗಿ ಮಾಡತ್ತಾಳ, ಈಗ ನೋಡಿದ್ರೆ ಅಡ್ಗೆ ಎಲ್ಲ ಇಟ್ಕೊಂಡ್ ಕುಂತಾಳ. ನಾನು ಒಬ್ಬಾಕೆ ಮನ್ಯಾಗ ಕುತ್ಕೊಂಡ್ ಏನ್ ಮಾಡ್ಲಿ? ಅದಕ್ಕ ಚಾ ಅಂದ್ರ ತಗೊಂಬಂದ್ ಚಾ ಕುಡಿಯೋಣ, ಚಾ ತಗೊಂಬಂದೆ.
ಏನ್ರವಾ ಮಂಜಕ್ಕ, ನನ್ಗೊಂದ್ ಸ್ವಲ್ಪ ಚಾ ಐತೇನ?
ಹಾ, ನಿನಗಿಲ್ಲ ಅನ್ನಕ್ಕಾಗತ್ತೇನ ಭೂಮಕ್ಕ?
ಅಯ್ಯವ್ವ.
ಏನ್ ಎಲ್ಲಾರು ಒಂದ ಕಡೆ ಸೇರಿರಲ್ಲ?
ಹಿಂಗ ಕುತ್ಕೊಂಡಿದ್ದೆ, ಇವ್ರು ನೋಡಿದ್ರ ಕೆಲಸ ಮಾಡತ್ತಿದ್ರ, ಹಂಗ ಒಬ್ಬಾಕೆ.
ಏನ್ ಎಲ್ರೂ ಕೆಲ್ಸ ಆಗ್ಯಾವನ?
ಕೆಲ್ಸ ಎಲ್ಲ ಆಗ್ಯಾವು ನೋಡಿ, ಇನ್ನು ಕಾಯಿಪಲ್ಲೆ ಹೆಚ್ಚಿಗೆ ಅಂತ ಕುಂತೆ ನಾನು, ಇನ್ನ ಅಡ್ಗೆ ಮಾಡಿಲ್ಲ.
ಹೌದನ? ಮತ್ತೆಲ್ಲಾರು ಬೆಳಗ್ಗೆ ಹೇಳತ್ಲೇನ ಸೇರಿರಲ್ಲ?
ಏನ್ ಮಾಡ್ಬೇಕವ್ವ, ಹಂಗ ಮತ್ತ ಬ್ಯಾಸ್ರ ಮನ್ಯಾಗ ಇದ್ದಿದ್ದು, ಅದಕ್ಕೆ ಸೇರೇವಿ.
ನಾವರಿ ಎಲ್ಲಿ ಹೋಗೋದೈತಿ, ಎಲ್ಲಿ ಬರೋದೈತಿ, ಇದ ಅಲ್ಲ.
ಇಟ್ರ ನಿಮ್ ಮನಿಗೆ, ಬಿಟ್ರಿ ಇಲ್ಲ ನಮ್ಮ ಮನಿಗೆ ಅಷ್ಟೇ.
ಹಾ.
ಬಂದೇ ಇಲ್ಲ 2 ದಿನ ಆತ್ ನಮ್ಮ ಮನಿಗೆ.
ಏನ್ವಾ, ಬರೀ ಕೆಲ್ಸನ ಹಾಕ ಹೋಗ ಎತ್ತಾಗ ಬಂತು.
ಬಡ ಬಡ ಮಾಡ್ಕೊಂಡ್ ಬರ್ಬೇಕವಾ.
ಆತ್ ಆತ್, ಬರನ್ ಬರನ್.
ಏಟ್ ಅವಸರ ಮಾಡಿದ್ರು ಕೆಲಸನ ಸಾಯಂಗಿಲ್ಲ ಬಿಡ ಯವ್ವ.
ಕೆಲ್ಸನ ಮುಗಿಯೋದಿಲ್ಲಲ್ಲೋ ಯವ್ವ. ಏಟ್ ಮಾಡಿ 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 ಬೆಳಿಗ್ಗೆಯಿಂದ ಮಾಡಿದ್ರು ಸಾಕಾಗಂಗೇ ಇಲ್ಲ.
ಕಲ್ಲಕ್ಕ, ಮಂಜಕ್ಕ, ವಂಜಕ್ಕ, ಹೆಂಗದಿರಿ? ಆರಾಮದಿರೇನು?
ಹಾ, ಬರ್ಬೇಕ್ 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 ಶಿವಣ್ಣರ, ಬಾಳ್ ದಿನಕ್ ಬಂದ್ಬಿಟ್ಟಿರಿ.
ಆರಾಮದೇವ್ ನೋಡಪ್ಪ, ಬಾ ಕುತ್ಕೋ ಬಾ.
ಹಾ, ಭಾಳ ದಿನಕ್ಕೆ ಬಂದೀವಿ. ಚಾ?
ಚಾ ಐತಿ.
ಚಾ ಕುಡಿಯಾಕತ್ತವಿ, ಒಳ್ಳೆ ಟೈಮಿಗೆ ಬಂದಿ, ಚಾ ಕುಡಿ ಹಿಡಿ.
ಎಲ್ಲಾರು ಚೆನ್ನಾಗಿದ್ದೀರಿ?
ಹಾ, ಚೆನ್ನಾಗದವಿ.
ಚೆನ್ನಾಗಿದ್ದೇವಣ್ಣ, ನೀವ್ ಚೆನ್ನಾಗಿದ್ರಿ?
ನೀ ಏನಪ್ಪಾ ಬೆಂಗ್ಳೂರ್ಗ್ ಹೋಗಿ ಚೆನ್ನಾಗಿದ್ದೀರಿ ಅಂತ ಮಾತಾಡ್ತಿ.
ಏನ ಭೂಮಕ್ಕ ಇದೆ, ಏನ್ ಇವ್ನ್ ಮಾತಾಡೋ ಸ್ಟೈಲ ಚೇಂಜ್ ಆಗೈತಲ್ಲ, ಹೆಂಗಿದ?
ನೋಡು.
ಏನ ಬೆಂಗಳೂರಾಗ ಅದಾನ, ಬೆಂಗಳೂರಾಗ ಕೆಲಸ ಮಾಡ್ತಾನ ಅಂತಂದೇಳಿ ಈ ನಮ್ನಿನ.
ದುಡ್ಯಾಕಂತ ಹೋಗಿ ಅಲ್ಲಿ ಭಾಷೆ ಕಲ್ಕಂಡ ನಮಗೂ ಆದ ಭಾಷೆ ಕಲ್ಸ್ಬೇಕಂತ ಮಾಡಿ ಏನ ಹೆಂಗ?
ಹಾ, ತಿಂಡಿ ಆಯ್ತ?
ಆ.
ಆ.
ತಿಂಡಿ ತಿಂಡಿ ಆಯ್ತಾ?
ತಿಂಡೆ.
ಎಂತ ತಿಂಡಿ ಮರಾಯ?
ಚಾಗಿ ಮಂಡಕ್ಕಿ ಗಿಂಡಕ್ಕಿ ತಿಂದಿರೇನ?
ನಾಷ್ಟ ಆತು ಮಾರಾಯ.
ಓ, ಇವ್ರ ಭಾಷೆಗ ತಿಂಡಿ ಅಂದ್ರ ನಾಷ್ಟಾ. ಓ, ಈ ತಿಂಡಿ ಮಾಡೋ ಟೈಮ್ ಏನಣ್ಣ, ಹಂಗ ಚಾ ಕುಡ್ಕಂತ ಕುಂತಿದೀವಿ ನೋಡ.
ಮತ್ತೇನ, ಎಲ್ಲಾರ ಆರಾಮದಿರಲ್ಲ?
ಎಲ್ಲಾರು ಆರಾಮದಪ್ಪ, ನೀವು?
ನಾವು ಆರಾಮದವ. ಹೆಂಗ ಹೊಲ?
ಹೆಂಗೈತ್ಪಾ ಬೆಂಗಳೂರ್ ಕಡೆ ವಾತಾವರಣ?
ಚಲೋ ಐತ್ ಬಿಡವ್ವ, ಭಾಳ ಮಳಿ ಐತಿ. ಏನ್ ಹೊಲ ಬರಂಗಿಲ್ಲ.
ಶಿವನ್ ಬಂದಾನಮ್ಮ ಎಲ್ಲಾರ?
ಬಂದೇ ನೋಡಪ್ಪ.
ಬಂದಾನಣ್ಣ.
ಅಲ್ಲಿ ಗೌಡ್ರ ಕಟ್ಟಿ ಮ್ಯಾಲ ಹುಡ್ಕಾಕತ್ರ, ನೀನು ಇಲ್ಲಿ ಬಂದಿಯಲ್ಲ. ಏನ್ ಮಂಜಕ್ಕನ ಮನಿಗ್ ಚೂಡ ತಿನ್ನಾಕ ಬಂದಿದ್ದೇನ?
ಮಂಜಕ್ಕನ್ ಮನಿ ಚೂಡ ಅಲ್ಲ, ಚಾ ಕುಡಿಯಾಕ ಬಂದಾನವ, ನೀನು ಕುಡ್ದು ಹೋಗಿಡಿ.
ಕೊಡುವ ಚಾ.
ಏನ್ ಮಾಡ್ಬೇಕ್ ಬಿಡಪ್ಪ, ನಾವ್ ಯಾವಾಗ ಒಮ್ಮೆ ಬರ್ತೀವಿ, ಮಾತಾಡ್ಸ್ಕೊಂಡ್ ಹೋಗ್ತೀವಿ.
ಶಂಭು ಅಣ್ಣ, ಇವ್ನ್ ಮಾತಾಡೋದ್ ಯಾಕೋ ಒಂಚೂರು ಚೇಂಜ್ ಅನ್ಸಾತಿಲ್ಲ.
ಹ್ಞೂ, ಬೆಂಗ್ಳೂರ್ಗೆ ಹೋಗತ್ಲೆ ಎಲ್ಲ ನೋಡಿ ಎಲ್ಲ ಚೇಂಜ್ ಆಗಿ ಬಂದ್ಬಿಟ್ಟಾನವ.
ಹಾ.
ಅಯ್ಯಣ್ಣ, ಬರೇ ಹೋಗ್ತೀವಿ ಬರ್ತೀವಿ, ತಿಂಡಿ ಆಯ್ತು ಅದಾಯ್ತು ಅಂದ್ರೆ ನಮಗ್ ನಮ್ಮ ಭಾಷೆ ಏನ್ ಮರ್ತ ಬಿಟ್ಟಿ ಏನಣ್ಣ ನೀನು?
ಏನ್ ಮರ್ಯಾಕ ನಡಿವಾ, ಹಂಗ ಮಾತಾಡೋ ಪ್ರದೇಶದೊಳಗ ಅದವಿ. ಆ ತರ ಮಾತಾಡಬಾರ್ದು ಅಂದ್ರುನು ಆ ತರನ ಮಾತಾಡಸ್ತಾರ.
ಏ ಮಲ್ಲಕ, ಅವಂಗ ಅನ್ನದ ತಪ್ಪ. ಮತ್ತ ಆ ವಾತಾವರಣದಾಗ ಬೆಳ್ದಾನ, ಅಲ್ಲಿ ಕೆಲ್ಸ ಮಾಡ್ತಾನ, ಅವ ಮಾತಾಡೋದ್ ಮತ್ತ ಏನ, ಅವ ಹೆಂಗ್ ಅದಾನ ಹಂಗ ಕಲ್ಕಂಡ್ ನನ್ ಪಾಪ.
ಹೌದ್ ಬಿಡುವ, ಅದು ನಿಜಾನ.
ಮತ್ ಹೋಗ್ಬೇಕನ ಅಣ್ಣ ಕೆಲ್ಸಕ್ಕೆ ಬೆಂಗಳೂರು ಸೈಡ್?
ಹ್ಞೂ, ಹೋಗ್ಬೇಕು.
ಶಮಣ್ಣ, ಹಾ, ಬಾ ಹಾ, ಕುತ್ಕೊಂಬಾಣ.
ಬಾರಪ್ಪ ಅಣ್ಣ. ಬಾ, ಚಾ ಕುಡಿ ಬಾ.
ಅಕ್ಕೋರ ಆರಾಮದಿರಲ್ವ? ಏನ್ ಆರಾಮದಿರಿ?
ಚಾ ಚಾ ಕುಡಿ ಬಾರಪ್ಪ.
ಎಲ್ಲಾರು ಎಲ್ಲಾರು ಒಂದ ಕಡೆ ಕೂಡ್ಬಿಟ್ಟಿರಿ. ಚಾ ಹಾಕಿ ಕೊಡ್ತೀರಿ ಹೆಂಗ?
ಹಾ.
ತೋರಿ, ಚಾ ಕುಡಿ.
ತಗೋರಿ.
ಅಯ್ಯೋ, ಚಾ ಕುಡಿಯಾಕ ಬಂದಂಗ ಆತ್ ನೋಡುವ ಈಗ.
ಏನಾಗಲ್ಲ, ಕುಡಿ.
ಏನಾಗಲ್ಲ ತಗೋರಣ್ಣ, ನಿಮ್ಮನ್ ಬಿಟ್ರೆ ಯಾರಿಗ್
ಏನಾತ್ ತಗೋರಿ, ತಂಗ್ಯಾರ್ ಮನ್ಯಾಗ ಇವತ್ತ ಎಲ್ಲಾರು ಕುಡೀರಿ, ಕುಡ್ದು ಹೋಗ್ರಿ.
ಆಕಾಶ, ವಿಶ್ವ, ಚೆನ್ನಾಗಿದ್ದೀರಿ?
ಆರಾಮದಪ್ಪ ಶಿವಣ್ಣ, ನೀ ಏನು ಭಾಷೆ ಚೇಂಜ್ ಮಾಡಿಯಲ್ಲ.
ಮತ್ತೇನ ಹೊಲ್ದಾಗಿಲ್ದ ಬೆಸೆ ಗಿಸೆ ಏನಾರು ಮಾಡಿರಿ?
ಹಾಕ್ಯವಪ್ಪ, ಹೊಲ್ದಾಗ ಗೊಂಜಾಳ ಹಾಕೇವಿ.
ಜೋಳ ಹಾಕ್ಯಾವ, ಮುಟ್ಗಿ ಮುಟ್ಗಿ ಆಗಿಲ್ಲ ನಮ್ಮ ಊರಾಗ.
ಏನಣ್ಣ, ನೀನು ಊರಿಂತ್ರ ಈಗ ಬಂದನ ಅಣ್ಣ?
ಏ, ಈಗ ಬಂದ ನೋಡುವ ತಂಗಿ.
ಮತ್ ಬೆಳಿಗ್ಗೆಯಿಂದ ಮಳೆ ಎಲ್ಲ?
ಏನ್ಪಾ, ಮತ್ತೆ ಹೆಂಗೈತಿ?
ಮತ್ತಣ್ಣ, ನಿಮ್ ಕಡೆ ಹೆಂಗ ಮಳೆ ಬೆಳೆ ಎಲ್ಲ?
ಚಲೋ ಆಗೈತಿ ಎಲ್ಲ, ಬೆಳೆ ಗೊಂಜಾಳ ಎಲ್ಲ ಪೀಕ್ ಬಂದವು.
ಹ್ಮ್.
ನಾ ಮೊನ್ನೆ ಮೈಸೂರಿಗೆ ನಮ್ ದೋಸ್ತ ನೋಡಕ್ ಹೋಗಿದ್ದೆ.
ಹೌದಣ್ಣ.
ಅಲ್ಲಿ ನಿಮ್ ಇದ್ರ ತಿಂಡಿ ಅಂದಂಗ ಅಲ್ಲಿ ತಿಂಡಿ ಅಂದ್ಯಾ, ಇವತ್ತೇನ್ರಿ ತಿಂಡಿ ಅಂತ ನಾ ಕೇಳಿದ್ರ ನಮ್ ದೋಸ್ತನ, ಅವ ಇಡ್ಲಿ, ಉಪ್ಪಿಟ್ಟು, ವಡಾ ಅನ್ಬೇಕ.
ಹೋಗ
ಹಗ್ಗ ನೀನ.
ನಾ ಇಲ್ಲಿ ಬಂದು ಗೌಡ್ರು ಕುಂತಿದ್ರು ಕಟ್ಟಿ ಗೌಡ್ರ ತಿನ್ರಿ ಅಂತೀನಿ, ಯಾಕೆ ಲೇ ಮಗ ನಮ್ಮ ಮೈಯಾಗ ಸೊಕ್ಕನ ಅಂತಾರ.
ನಮ್ಮ. ಮತ್ತ ನೀನ ಅಲ್ಲಿ ಭಾಷೆ ಕಲ್ತ್ಕೊಂಡ್ ಇಲ್ಲಿವರೆಗೆ ಮಾತಾಡತ್ರ ಪಾಪ ಅವ್ರ ಅರ್ಥ ಆಗ್ಬೇಕಲ್ಲ ಅಣ್ಣ.
ಮತ್ತ ಪಾಪ ಅವ್ರು ಹೊಡ್ಸ್ಕೊಂತ ಹೋಗೋ ಬಾಳೆ ಬರ್ತೈತಿ ನೋಡಿ ಇಲ್ಲಿ ಬಂದ್ರ.
ಹ್ಞೂ ಅಣ್ಣ, ಮತ್ತ ನೀನ್ ಅವ್ರಿಗೆ ಕೇಳ್ದಂಗ ಯಾರಿಗ್ಯಾರ ಕೇಳಿ ಯಾರ ಹೊಡೆದ್ ಗಿಡದ್ ಕಳ್ಸ್ಯಾರ ಮತ್ ನಿನ್ನ.
ಅವಂದು ಹೋಗ್ಲೇ ಮಲ್ಲಕ್ಕ, ನಮ್ಮಂತರ್ ಏನಾರು ಹೋಗಿ ಹೊಡಿಸ್ಕೊಂಡ್ ಬರೋದ ಸೈ ಅತ್ತಾಗ ಎಂತಾಗರ.
ಹೌದ್ ಬಿಡು ಮತ್ತೆ.
ನಾನು
ತಿಂಡಿ.
ನಾನು ಮೊನ್ನೆ ನಮ್ಮ ಸಣವ ನೋಡಕಂದು ಬೆಂಗಳೂರಿಗೆ ಹೋಗಿದ್ನವ. ಅಲ್ಲಿ ನಾವು ಚೌಳಿಕಾಯಿ ಅಂದ್ರ ಅವರು ಗೋರಿಕಾಯಿ ಅಂತಾರ.
ಹ್ಮ್.
ನಾವು ಎಳ್ಳೆಣ್ಣೆ ಅಂದ್ರ ಅವ್ರು ಯೋಗ ಯವ್ವ ಹೋಗ, ಆ ಕಡೆ ಭಾಷೆನೇ ಚೇಂಜ್ ನೋಡ.
ಹ್ಮ್.
ನಾವು ಹ್ಯಾಂಗ ಅಂದ್ರ ಅಲ್ಲಿ ಹ್ಯಾಗೆ ಅಂತಾರ. ನಾವು ಗಾಂಧಣಿ ಅಂದ್ರ ಅವರು ಎಳ್ಳೆಣ್ಣಿ ಅಂತಾರ. ನಾವು ಹೇರ್ಜುಂಬಿ ಅಂದ್ರ ಅವರು ತೋರೆಮಣಿ ಅಂತಾರ. ಏನ್ ಮಾತಾಡ್ಬೇಕನ್ನೋ ಆ ಕಡೆ ಹೋದ್ರಂತೂ ನಾವು ಬೆಪ್ಪಾಗಿ ಬರೋದ ಸೈ ನೋಡುವ.
ಮತ್ ನೀ ಹೆಂಗಿದ್ದೆ ಯವ್ವ ನಾಲ್ಕೈದ್ ದಿನ?
ಏನ ನಮ್ ಸಡವರಿದ್ನಂದ್ರ ನಂದು ಬಚಾನವ ಇಲ್ಲ, ನಾನು ಇಡಿಸೆ ಬರಕ್ಕೆ ಅಲ್ಲಿ.
ಹೌದನ?
ಹಾ.
ನಮ್ಮಂತರ್ಗಿಂತರ್ ಹೋದ್ಗಿದ್ರ ಯಾರ ದಿಕ್ಕು ದೆಸೆ ಇಲ್ದಾರ ಏನ್ರ ಹೋದ್ಗಿದ್ರ ಬಾ.
ಪಾಡ ಹೊಡಿಸ್ಕೊಂಡ್ ಬರೋದ ನೋಡಕ್ಕ.
ಅಲ್ಲ ನೀ ಹೆಚ್ಚ ಮುಂದೀಗ ನಾವು ಉಳ್ಳಾಗಡ್ಡಿ ತಾರವ ಅಂತೇವಿ, ಅವ್ರು ಈರುಳ್ಳಿ ಈರುಳ್ಳಿ ಅಂತಾರ.
ಹ್ಮ್.
ನನಗೇನು ಗೊತ್ತ ಆಗ್ವಲ್ಲಲ್ಲಿ.
ಏ, ಬಾರಿ ನೈಸ್ ಮಾತಾಡ್ತಾರ ಬಿಡುವ ಅವು.
ನೈಸ್ ಮಾತಾಡೋದಿರ್ಲಿ, ನಾವ್ ಅದ್ ಗೊತ್ತಿಲ್ದಾರ ಅಲ್ಲಿ ಹೋದ್ರೆ ಏನ್ ಮಾಡ್ಬೇಕು, ಏನ್ ಮಾಡ್ ಬರ್ತಾನದ ಗೊತ್ತಾಗಂಗಿಲ್ಲ, ಹಂಗ ಮಾತಾಡ್ತಾವ ಎಲ್ಲರ.
ಹ್ಮ್.
ಮತ್ ಬಾ ಅಣ್ಣ, ಹೆಂಗ?
ನಾನು ಮೊನ್ನೆ ಬೆಳಗಾವಿಗೆ ಹೋಗಿದ್ನಿವ. ಹೊಳ್ಳಿ ಬರೋ ಮುಂದೆ ರೈಲ್ವೆ ಸ್ಟೇಷನ್ಯಾಗ ಕುತ್ಕೊಂಡಿದ್ದೆ. ಅಲ್ಲಿ ಎರಡು ಮಂದಿ ಹೆಣ್ಮಕ್ಳು ಕುಂತಿದ್ರು. ಅವ್ರ ಮನ್ಯಾಗ ಹುಡ್ರು ಹೊರಗದವ ಏನು ಒಳಗದವ ಅಂತಂದು, ನಾ ಇತ್ನಾ ಉಡ್ಲ ಉಡ್ಲ ರಾಡಿಜಲ್ ಅಂತಂದು ಮಾತಾಡಕತ್ತಿದ್ರು ಅವ್ರು.
ಆ.
ಇದೇನ್ ಭಾಷೆಪ್ಪ
ಅದವ ನನಗೂ ತಿಳಿಲಿಲ್ಲ ಅದು. ಮತ್ತು ನಾನು ಗೂಗಲ್ನ್ಯಾಗ ಸರ್ಚ್ ಮಾಡಿ ನೋಡಿದೆ, ಮಳ್ಯಾಗ ಜಿಗದ್ ಜಿಗದ್ ಮೈ ಎಲ್ಲ ರಾಡಿ ಯಾಕೆ ಹೋಗಿತ್ತಂತಂದು ಗೊತ್ತಾತು.
ಅಯ್ಯೋ ಕರ್ಮನ.
ಹೌದನ?
ಮತ್ ನೀ ಹೆಂಗಿದ್ದೆ ಅಂದವ ಯಪ್ಪ ಅಂತ ಪ್ರದೇಶ ಒಳಗ?
ಇವಂದು
ನಾನು ಹಂಗಂಗ ಜೀವನ ಮಾಡಿ ಬನ್ನಿವ, ಮತ್ತೇನು ಮಾಡ್ಬೇಕು?
ಅದು ಕರೇನ ಬಿಡಪ್ಪ.
ಇವಂದು ಬಿಡುವ. ಮೊನ್ನೆ ನಾನು ಸಿಂದಗಿ ಭಾಗಕ್ಕೆ ಹೋಗೀನಿ. ಒಬ್ರ ಮನೆಗೆ ಹೋಗಿ ಗೌಡ್ರ ಮ್ಯಾಲೆ ಅದಾರನ ಅಂದ್ರೆ, ಹಾರ್ ಬರ್ರಿ ಹಾರ್ ಬರ್ರಿ ಸ್ವಾಮಿ ಹಾರ್ ಬರ್ರಿ ಅಂತಾರ. ಇದೆಂಥ ಭಾಷೆನ? ನಾ ಎಲ್ಲಿ ಇವ್ರ ಭಾಗದಾಗೆಲ್ಲ ಬಂದ್ರೆ ಹಾರಿ ಹೋಗೋದೈತೆ ನಂದು. ಹಾರಿ ಹೋದ್ವಿ ಒಳಗೆ. ಆಮೇಲೆ ಗೊತ್ತಾತು, ಅದಾರ ಅದಾರ ಇದ್ದಾರ ಅನ್ನೋದಕ್ಕೆ ಹಾರ್ ಬರ್ರಿ ಅಂತಾರ ಅಂದು. ಆಮೇಲೆ ಮತ್ತು ಸ್ವಾಮೀಜಿ ಮಠಕ್ಕೆ ಹೋಗೀನಿ. ಅಲ್ಲಿ ಏನಂತಾರ, ಹೊರಗೆ ಹೋಗ್ಯಂತೀರಿ ಒಳಗೆ ಹೋಗ್ಯಂತೀರಿ ಅಂತಾರ. ನಾ ಒಳಗೆ ಹೋಗ್ಯಂತಿ ಹೊರಗೆ ಹೋಗ್ಯಂತಿ ಅಂದ್ರೆ ಇವ್ರ ಕಡೆ ಬಂದ್ಬಿಟ್ಲಿ ಎಲ್ಲ ಅಳ್ತಾರ ನಂದು. ಒಯ್ಲಲ್ರಿ ಜನ ಜಾಸ್ತಿ ಅದಾರ, ಹೊರಗೆ ಹೋಗ್ಯಂತೀನಿ ಅಂದೆ. ಹೊರಗೆ ಹೋಗಿ ಬಾವಿ ಕಟ್ಟಿ ಮ್ಯಾಗ ಕುಂದ್ರಿಸಿದ್ರು. ಆಮೇಲೆ ನೀರು ಸೇದ್ ಹಾಕಿದ್ರು. ಈಗ ಅವಾಗ ಗೊತ್ತಾತು ನನಗೆ, ಸ್ನಾನ ಹೊರಗೆ ಹೋಗ್ಯಂತೀರಿ ಒಳಗೆ ಹೋಗ್ಯಂತೀರಿ ಅಂದ್ರೆ ಸ್ನಾನ ಅಂತ, ಹೊರಗೆ ಹೋಗ್ಯಂತೀರಿ ಅಂದ್ರೆ ಹೊರಗೆ ಮೈ ತಕೊಳೋದು, ಒಳಗೆ ಹೋಗ್ಯಂತೀರಿ ಅಂದ್ರೆ ಬಚ್ಚಲ್ದಾರ ತಕೊಳೋದು ಅನ್ನೋದು.
ಅಯ್ಯ ಅಯ್ಯ.
ಅಯ್ಯ ಅಣ್ಣ, ನಮ್ಮಂತಾರ ಗೊತ್ತಿಲ್ದಾರ ಏನಾರ ಹೋಗ್ಬಿಟ್ರ
ನಾವು ಹೋಗಿದ್ದಿದ್ರ
ಲಬ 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 ಲಬ.
ಹಾರ್ ಬರ್ರಿ ಹಾರ್ ಬರ್ರಿ ಅಂತಂದ್ರ ನಮ್ಮಂತ.
ಹಾಡ್ ಹೋಗಿದ್ವಿ.
ಗೊತ್ತಿಲ್ದಾರ ಹೋಗಿ ಹಾರಿದ್ರೆ ಏನ್ ಮಾಡ್ಬೇಕಂತ.
ಆದ ನೋಡು, ನಾನು ಒಂದು ತಿಂಗಳು ಹೋಗಿ ಏನು ಆಗ್ಬಾರ್ದು ಆಗ್ಬಿಟ್ಟ ನೋಡು ಅಲ್ಲಿ.
ನಿಂದೇನ್ ಬಾ.
ಅಯ್ಯೋ, ನಾನು ರಾಯಚೂರಿಗೆ ಹೋಗೇನಿ ಅಪ್ಪ. ಏನಂತಾರ ಗೊತ್ತೇನವ್ರು? ಏ ಪೌಡಿ, ಕುಂಬದ ತಿಂಬದ ತಿಂಬಾಕ ಅಂತಾರ.
ಅಯ್ಯಪ್ಪ.
ಅವಾಗ ಒಂದ್ ಸ್ವಲ್ಪ ಒಳಗೆ ಹೋಗಿ ಗೊತ್ತಾಗೈತೆ ನನಗ, ಉನ್ನದ ತಿರುಪತಿ ನಿಮ್ಗೇನ್ ಗೊತ್ತೇ ಇಲ್ಲನ ಅಂತಂದ.
ಆದ್ ಹೋಗ್ಲಿ ಬಿಡುವ. ನೀವೇನ ಆ ಕಡೆ ಹೋಗಿ ಆ ಭಾಷೆನ ಹೆಂಗ ಅರ್ಥ ಮಾಡ್ಕೊಳೋದ್ ಕಷ್ಟ ಆತ್. ನನ್ ಗೆಳತಿಯರು ನೋಡಾಕಂದು ನಮ್ಮ ಹಾವೇರಿಗೆ ಬಂದಾರ. ಏನ್ ಮಾಡ್ಬೇಕನ್ನೋದ ಗೊತ್ತಾಗವಲ್. ಪಾಪ ಕುಂದ್ರಿಸಿ ಚಾ ಕಾಸಾಕ ಅಂತ ಒಳಗ್ ಹೋಗೀನಿ. ನಮ್ಮ ಅಣ್ಣ ಅವನ ಮಕ್ಳಿಗೆ ಪಾಪ ಭಯ ಬಿಟ್ಟಾನ. ಲೇ ತಮ್ಮ, ಹೇಳ್ರಿಲೇ ಮ್ಯಾಗ ಸರ್ವತ್ ಇದು ಮಂದಿಗಳೇ ಹೊಲಕ್ಕೆ ಹೋಗಿ ಸರ್ವತ್ತಾತ್, ನೀವೇನ್ ತಿಂದು ಬಿದ್ಕೊಂಡಾರ ಎದ್ದೇ ಇಲ್ಲ. ಬೆಳಗ್ಗೆ ಸರ್ವತ್ನ್ಯಾಗ ಎದ್ದು ಎರಡು ಗಂಡಾಳು ಎರಡು ಹೆಣ್ಣಾಳು ಕರ್ಕೊಂಡು ಮೆಣಸಿನ್ಕಾಯಿ ಹರ್ಕೊಂಡು ಮ್ಯಾಳ್ಗಿ ಮ್ಯಾಗ ಒಣಾಕ್ರಿ ಅಂದ್ರೆ ನೀವಿನ್ನೂ ತಿಂದು ಬಿದ್ಕೊಂಡಾರ ಎದ್ದೇ ಇಲ್ಲನ, ಅವನವನ ಹೇಳ್ತೀರಾ ಇಲ್ಲ ಮ್ಯಾಗ ಅಂತಂದು ಹೇಳ್ಬಿಟ್ಟ. ಪಾಪ ನನ್ ಗೆಳತಿಯರು ನಮ್ಗ ಹೇಳೋರು ಎದ್ದು ಹೊಂಟು ಬಿಟ್ಟಾರ. ನಾನು ಇವ್ರ ಯಾಕೆ ಎದ್ದು ಹೊಂಟಾರ ಅಂತಂದು ಬರ್ರಿ ಕುತ್ಕೊ ಬರ್ರಿ ಅಂತಂತಾನಿ. ಅವಕ್ಕೇನ್ ತಿಳಿಯಾಕವಲ್ದು ನಮ್ಮ ಭಾಷೆ. ಇಲ್ಲ ಮತ್ ಬರ್ತವೆ ಅಂತ ಹೋಗೇ ಬಿಟ್ಟು ಓಡೇ ಹೋಗೇ ಬಿಟ್ಟು ಅವು.
ನಮ್ ಕಡೆ ಭಾಷೆ ಪಾಪ ಅವಕ್ ಹೆಂಗ್ ಗೊತ್ತಾದಿತ್ ಮತ್ತ? ಈಗ ನೀವ್ ಹಿಂಗ್ ಮಾತಾಡಿದ್ರಿ ಅಂದ್ರ ಮತ್ತ ಅವಕ್ಕ ಒಂಥರ ಗಾಬರಿಯಾಗಿ ಹೋಗೇ ಬಿಟ್ಟಾವ ಅವೆಲ್ಲ ಅರ್ಥ ಆಗ್ಲಾರ್ದ.
ಅಲ್ಲ ಅವ್ವ, ನಾವು ಪಾಪ ನಮ್ಮಣ್ಣ ಹಂಗ ಹೇಳಂಗ ಹೇಳಾನ, ಇವೇನ್ ಓಡೇ ಹೋಗ್ಬೇಕು, ನಿಕ್ದರ್ಲಿ ನಿಕ್ದರ್ಲಿ ಅಂತ ಕರೀತೀನಿ, ಓಡೇ ಹೋಗ್ಬಿಟ್ಟು.
ಮತ್ತ ಹೆಂಗಕ್ಕ ಮಂಜಕ್ಕ, ಬ್ಯಾಡಗಿ ವ್ಯಾಪಾರ ಹೆಂಗ್ ನಡ್ಯಾಕತ್ತೈತಿ?
ನಡೆ ಆತತ್ಪ. ಮತ್ ಮೆಣಸಿನ್ಕಾಯಿ ಗಿಣ್ಸಿನ್ಕಾಯಿ ಒಣಾಕ್ಯಂದು ಹರ್ಕೊಂಡು ಖಾರ ಖಾರ ಹಾಕ್ಸೋದು ಮತ್ ನಡೆ ಆತತ್, ಚಲೋನ ನಡೆ ಆತತಿ.
ಹೆಂಗಕ್ಕ ಪೈಸಕ್ಕ, ನಿಮ್ದು ಹೆಂಗ್ ನಡ್ಯಾಕತ್ತೈತಿ ವ್ಯಾಪಾರ?
ಯಪ್ಪ, ನಂದೇನ್ ಕೇಳ್ತೀಯೋ ಯಪ್ಪ, ಮೊನ್ನೆ ಗುಲ್ಬರ್ಗ ಕಡೆ ಒಂದ್ ಹಳ್ಳಿಗೆ ಹೋಗಿದ್ನೆ. ಅಲ್ಲಿ ಮಂಗ ಅಂದ್ರ ಬಾಲ್ಯ ಅಂತಾರ.
ಯಪ್ಪ. ಹೆಂಗಕ್ಕ ಪೈಸಕ್ಕ, ನಿನ್ ವ್ಯಾಪಾರ ಹೆಂಗ್ ನಡ್ಯಾಕತ್ತೈತಿ?
ನಂದೇನ್ ಕೇಳ್ತೀಯೋ ಯಪ್ಪ ಶಿವಣ್ಣ, ನನ್ ಕೇಳಿದ್ರ ಮುಗಿದೋತ್. ಮೊನ್ನೆ ಗುಲ್ಬರ್ಗ ಕಡೆ ಒಂದ್ ಹಳ್ಳಿಗೆ ಹೋಗಿದ್ದೆ. ಅಲ್ಲಿ ಮಂಗ ಅಂದ್ರ ಬಾಲ್ಯ ಅಂತಾರ.
ಅಯ್ಯೋ ದೇವ್ರ.
ಮತ್ತೆ ಹೆಂಗ್ ಮಾಡಿದೆ ಅಕ್ಕ?
ಬರತ್ತಾರ ಅಂದ್ರ ಹೊಂಟಾರ ಅನ್ನತ್ತಾರ.
ಆ.
ಬರಾಕತ್ತಾರ ಅಂದ್ರ ಹೊಂಟಾರಂತ.
ಮತ್ ಹೋಗಾಕ ಏನಂತಾರಂತೆ?
ಹೊಂಟಾರ ಅನ್ನತ್ತಾರ. ಅಯ್ಯ, ಏನ್ ಉಲ್ಟಾ ಪಲ್ಟಾ ಜನ ಅದಾರೋ ಯವ್ವ.
ಅಯ್ಯಯ್ಯ.
ಹೆಂಗಿದ್ದು ಬಂದೇವ?
ಯಪ್ಪ, ಅಲ್ಲೇ ನಮ್ಮ ಮಾವರ್ ಇದ್ದಿದ್ಕ ಎಲ್ಲಾ ಸರಿಯಾಗಿತ್ತು. ಲಗ್ನಕ್ಕ ಡಿಗಾರಿ ಡಿಗಾರಿ ನೆಂಟ್ರು ಬಂದಾರ ಹೊಂಟಾರಂತಾರ.
ಡಿಗಾಡಿ
ಬಿರಿಯಾನಿ ಅಂದ್ರ?
ಡಿಗಾರಿ ಡಿಗಾರಿ ನೆಂಟ್ರ ಅಂದ್ರೇನೇ ಯವ್ವ?
ನಾವು ಲಗ್ನಕ್ಕ ತುಂಬಾ ನೆಂಟ್ರು ಬಂದಿದ್ರು ಅಂತ ಅವ್ರು ಡಿಗಾರಿ ಡಿಗಾರಿ ಅಂತಾರ.
ಅಯ್ಯೋ
ಮಲ್ಲಕ್ಕ, ನಿಂದ ಹೆಂಗ್ ವ್ಯಾಪಾರ? ಮೊನ್ನೆ ಕೇಳಿದೆ, ಏನೋ ಬಾ ಲಾಸ್ ಆಗೈತಿ ಅಂದ್ರ.
ಏ ಮುಂಬಕ್ಕಂದೇನ್ ಲಾಸ್ ಆಗದೇನ ಚಾನ್ಸ ಇಲ್ಲ. ಆಕಿ ಯಾವಾಗ್ಲೂ ಬರೇ
ಹಾ, ನಂದೇನ್ ಕೇಳ್ತೀರಿ ಬಿಡ್ರಪ್ಪ, ಆಕಿ ಹಂಗ ಕಾಮಿಡಿ ಯಾವಾಗ ಮಾಡ್ಬೇಕು ಅನ್ನಂಗೆ ಇಲ್ಲ.
ಮೊನ್ನೆ ಗುಲ್ಬರ್ಗಕ್ಕೆ ಹೋಗಿದ್ದಂತಲ್ವಾ?
ಹಂಗ ನಾನು ಮೊನ್ನೆ ಹೋಗಿದ್ದೆಪ್ಪ, ನಮ್ ಗೆಳತಿ ನೋಡಿ ಬಂದ್ರ ಆತಂದು ಗುಲ್ಬರ್ಗಕ್ಕೆ ಹೋಗೇನಿ. ಅವರು ಹೋಗಿ ಕಿಲ್ ಕೊಡ್ರಿ ಕಿಲ್ ಕೊಡ್ರಿ ಅಂದ್ರ ನಾವು ಫ್ರಿಜ್ಜಿನ ಕಿಲಿ ಎಲ್ಲ ಮನ್ಯಾಗ ಬಿಟ್ಟು ಬಂದಿರ್ತೇವಿ. ಏನ ಇವ್ರು ಕಿಲಿ ಕೊಡ್ರಿ ಕಿಲಿ ಕೊಡ್ರಿ ಅಂತಾರ ಅಂದು, ಕಿಲಿ ಇಲ್ರಿ, ಅಯ್ಯ ಕಿಲ್ ಕೊಡ್ರಿ ಕಿಲ್ ಕಲ್ ಕೊಡ್ರಿ ಅಂದ್ರ, ಕಿಲ್ಲೆ ಕಲ್ಲೆ ಅಂದ್ರ ಇಲ್ಲಿ ಕುತ್ಕೊಳ್ರಿ ಅಲ್ಲಿ ಕುತ್ಕೊಳ್ರಿ ಅಂತಾರ ಅವ್ರ.
ಅಯ್ಯೋ ಕಲ್ಲೆ.
ನಮ್ಮಂತ ಗೊತ್ತಿಲ್ದರ್ ಹೋಗಿ ಕಿಲಿ ಕಿಲಿ ಕೊಟ್ರಿ ಗಿಟ್ರಿ ಅಂತಂದ್ ಬಿಡ್ತಾರ.
ಕವ ಕಿವ ಅಂದ್ರ ಅವ ಇವ ಅಂತಾರ ಅವ್ರ. ಕದ ಕದು ಕಿದು ಅಂದ್ರ ಅದು ಇದು ಅಂತಾರ ಅವ್ರ. ಅಲ್ಲಿ ಹೋಗಿ ಯಾವಾಗ ಹೊಳ್ಳಿ ಬಂದಲ್ಲೇ ಅನ್ಸಿತ್ ನೋಡ್ ನನಗ್. ನನ್ ಗೆಳತಿ ಹೋಗ್ಬೇಡ ಅಂತಾಳ, ಅವ್ರು ಅವ್ರ ಮಾತ ತಿಳಿಲಾರ್ದ ನಾನು ಬೆಳಕ್ ಹರೇ ಬಂದ ನೋಡು, ಎದ್ದ ಬಂದೆ ಊರಿಗೆ.
ಅಯ್ಯ ಯಕ್ಕ, ನೀನು ಕಲ್ಲಿ ಕಿಲಿ ಕದು ಕಿದು ಅನ್ನತ್ತಿಯಲ್ಲ, ನೀ ಕಿಲಿ ಕಲ್ಲಿ ಅನ್ನೋದ್ ನೋಡಿ ನೀನೆಲ್ಲೇ ಟ್ರೆಜರಿ ಗಿಲಿ ತಗೊಂಡ್ ಹೋಗಿದ್ದೇನ ಅವ್ರ ಮನೆಗೆ ಅಂತ ನಾನ್ ತಿಳ್ಕೊಂಡಿದ್ದೆ ನೋಡ.
ನಾ ಎಲ್ ತಗೊಂಡ್ ಹೋಗ್ಲೆ ಯವ್ವ? ಕಿಲ್ ಕೊಡ್ರಿ ಕಿಲ್ ಕೊಡ್ರಿ ಅಂದ್ರ ನಾನು ಕಿಲಿ ಗಿಲಿ ತಂದಿಲ್ಲ, ಇವ್ರೇನ ಕಿಲಿ ಕೊಡ್ರಿ ಕಿಲಿ ಕೊಡ್ರಿ ಅನ್ನತ್ತಾರ ಅಂದೆ. ಈಗ ಮತ್ತ ಗೊತ್ತಾತು, ಕಿಲ್ ಕೊಡ್ರಿ ಅಂದ್ರ ಇಲ್ಲಿ ಕುತ್ಕೊಳ್ರಿ ಅಂದು ಕುಂತ್ವ. ಮತ್ತೇನ್ ಯಾರ್ಯಾರ ಹೆಂಗೆಂಗ?
ಒಂದಕ್ಕ ಹೊರಗೆ.
ಅಯ್ಯ ಎಲ್ಲ ಏನ ಭೂಮಕ್ಕ, ನೀನು ಕಲ್ಲಿ ಕಿಲ್ಲಿ ಅನ್ನೋದ್ ನೋಡಿ ನಾನೆಲ್ಲ ಟ್ರೆಜರಿ ಗಿಲಿ ತಗೊಂಡ್ ಹೋಗಿದ್ದೇನಂತ ಮಾಡಿದ್ದೆ ಅವ್ರ ಮನೆಗೆ.
ಯವ್ವ, ನಾನು ಹಂಗ ಮಾಡೇನಿ ಹೋಗತ್ತೆ. ಅವ್ರ ಕಲ್ ಕೊಡ್ರಿ ಕಿಲ್ ಕೊಡ್ರಿ ಕಿಲ್ ಕೊಡ್ರಿ ಅಂದ್ರ ನಾ ನೋಡಿದ್ರ ಕಿಲಿ ತಗೊಂಡ್ ಹೋಗಿಲ್ಲ, ಏನ್ ಇವ್ರು ಕಿಲಿ ಕೇಳಾಕತ್ತಾರ ಅಂದ್ ಕೂತ್ ನಿಂತ್ಯಾ. ಕಿಲ್ ಕೊಡ್ಲಿಕ್ಕ ಕಲ್ ಕೊಡ್ರಿ ಅಂದ್ರ ಇಲ್ಲಿ ಕುತ್ಕಲ್ಲಿಲ್ಲ ಕಾಲ್ ಕುತ್ಕರ್ರಿ ಅಂದ್ರ ಅವ್ರ ಕಲ್ಲಿ ಕಿಲ್ಲಿ ಅಂದ್ರ ಅಲ್ಲಿ ಇಲ್ಲಿ ಅಂತಾರ ಅವ್ರ.
ಹೌದನ? ಹಂಗಾರ ಕಲ್ಲಿ ಕಿಲ್ಲಿ ಕದು ಇದು ಅಂದ್ರ ಅಲ್ಲಿ ಇಲ್ಲಿ ಅದು ಇದು ಅಂತ.
ಇದು ಕವ ಕಿವ ಅವ ಇವ ಅಂತಾರ ಅವ್ರು.
ಹೌದನ?
ನಿಂದೇನಮ್ಮ?
ನಂದೇನ್ ಹೇಳಿ ನೋಡಿ, ನಿಖಿತವ್ವ ಬಂದ್ ಎಲೆ ಅಡಿಕೆ ಇಟ್ಕೊಂಡ್ ಕುಂತಾಳ. ಇಷ್ಟು ಜನ ಕುಂತೇವ್ ನಾವು, ನಾವೆಲ್ಲಾರು ಎಲ್ಲಾರ್ಗಿ ಚಾ ಕುಡ್ಕಂತ ನಾ ಕುಂತನಿ. ಅಡ್ಗಿ ಎಲ್ಲಿ ತಂದಿಟ್ಟಂದ್ರ ನೆನಪಿಲ್ಲ ಆಕಿಗೆ.
ದುಬಾರಿ ಐತಿ, ಹೊಳ್ಳಿ ಒಯ್ಯಾಕ ಇಟ್ಕೊಂಡಾಳ ಆಕಿ.
ದುಬಾರಿ ಐತಿ, ಹೊಳ್ಳಿ ಒಯ್ಯಾಕ ಇಟ್ಕೊಂಡಾಳಕಿ.
ಅಯ್ಯಯ್ಯವ್ವ,
ಮತ್ತ ಅವ್ರ ಮನ್ಯಾಗ ಗ್ಲಾಸ್ ನೀರ
ಹಾ, ನಾವೆಲ್ಲಾರು ಹಾಕೊಂಡ್ವಿ ಅಂದ್ರ ಖಾಲಿ ಆಕತಿ.
ಖಾಲಿ ಆಕತಿ.
ಹಂಗ ಯಾಕ ಅನ್ಕಂತೀರಿ ಅವ್ವ? ನಿಮ್ಗಿಂತ ಹೆಚ್ಚಿಂದ್ರ ಅಲ್ಲ, ನೀವು ಹೊಸ್ದಾಗ್ ಸೇರಿರಿ ಅಂದು, ಇವತ್ತೇನೇನ್ ಸೇರಿರಿ ಅಂದು ಹಂಗ ಮಾತಾಡೋ ಲಕ್ಷದಾಗ ಇಟ್ಕೊಂಡ್ ಕುಂತಾನಿ.
ಮತ್ತೇನ್ ಚಾ ಕೊಡಕ್ಕೆ ಅರ್ತಿ ಇಲ್ಲಿ ಕೊಡ್ಬೇಕ ನೀವು?
ನಿಮ್ಗಿಂತ ಹೆಚ್ಚಿಂದ್ರ ಏನೈತಿ?
ಮುಂದ ಇಟ್ಕೊಂಡ್ ಕುಂತೀವ ಹೆಂಗ್ ಲಕ್ಷ ಅರ್ತಿ? ನೀ ಏನ್ ಕುದಿಗಡ್ಡಿ ಏನ?
ಅಬಾ ಬಾ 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 ಬಾ, ಈಗಾರ ಕೊಡುವ ಯವ್ವ ಎಲ್ಲಾರು.
ಏ ಮತ್ತ ವಯಸ್ಸಾಗಿತ್ವಾ.
ಎಲ್ಲ ಆರು ಮೂರು.
ಈಗ ನಾವು ಭಾಳ ಕನ್ನಡ ಭಾಷೆ ಒಳಗ ಭಾಳ ಶೈಲಿಗಳನ್ನ ನೋಡಿದ್ವಿ. ಕೊಡವ ಕನ್ನಡ ಆಗಿರ್ಬೋದು, ಉತ್ತರ ಕನ್ನಡ ಆಗಿರ್ಬೋದು, ಆಮೇಲೆ ಮಂಗಳೂರು ಕನ್ನಡ, ಮೈಸೂರು ಕನ್ನಡ, ಬೆಂಗಳೂರು ಕನ್ನಡ, ಹಿಂಗ ಕನ್ನಡ ಭಾಷೆನ ಆದ್ರ ಗುಲ್ಬರ್ಗ ಕನ್ನಡ, ಬಿಜಾಪುರ ಕನ್ನಡ, ರಾಯಚೂರು ಕನ್ನಡ, ಆಮೇಲೆ ಬೆಳಗಾವಿ, ಸಿಂಧೂರ್, ಸಿಂದಗಿ, ಭಾಲ್ಕಿ, ಹಿಂಗನ ಮಾತಾಡೋದು ಕನ್ನಡನ. ಆದ್ರೆ ಮಾತಾಡೋ ಸ್ಟೈಲ್ ಏನೈತಲ್ಲ, ಅದನ್ನ ಚೇಂಜ್ ಚೇಂಜ್ ಆಗಿ ಮಾತಾಡಿದ್ವಿ. ಆಮೇಲೆ ಇದ ಈ ಕನ್ನಡಕ್ಕಿರೋ ಒಂದು ಶಕ್ತಿ ಅಂತಂದು ಹೇಳ್ಬೋದು. ಯಾಕಂದ್ರ ಈಗ ನಾವು ಕನ್ನಡ ಭಾಷೆನ ಎಷ್ಟು ತರತರವಾಗಿ ಮಾತಾಡಿದ್ವಿ. ಒಂದ್ ಭಾಷೆಗಿಂತ ಒಂದ್ ಭಾಷೆ, ಒಂದ್ ಕಡೆ ಭಾಷೆಗಿಂತ ಒಂದ್ ಕಡೆ ಭಾಷೆ ಎಷ್ಟು ಭಿನ್ನವಾಗಿತ್ತಂತಂದ್ರ, ಈಗ ಒಂದ್ ಕಡೆ ಒಂದ್ ಪದಕ್ಕೆ ಒಂದ್ ಕಡೆ ಅರ್ಥ ಇರ್ತೈತೆ, ಅದ ಇನ್ನೊಂದ್ ಕಡೆ ಇರಂಗಿಲ್ಲ. ಆಮೇಲೆ ಈಗ ನಾವು ಬೇರೆ ಭಾಷೆಗೆ ಹೋಲಿಸಿ ನೋಡಿದ್ವಿ ಅಂದ್ರೆ ಕನ್ನಡ ಭಾಷೆಗೆ ಭಾಳ ಇತಿಹಾಸ ಐತಿ. ಸುಮಾರು ಒಂದ್ 2000 ವರ್ಷಗಳ ಹಿಂದೆನ ಕನ್ನಡ ಭಾಷೆ ಹುಟ್ಕೊಂತು, ಅದ್ರೊಳಗೆ ಬೇರೆ ಬೇರೆ ಸಾಹಿತ್ಯ ರಚನೆಗಳು ಆದ್ವು ಅಂತಂದೇಳಿ ಹೇಳ್ಬೋದು. ಈಗ ಇಂಗ್ಲೀಷ್ನ ನಾವು ಉದಾಹರಣೆಯಾಗಿ ತಗೊಂಡ್ರ PUT ಪುಟ್ ಅಂತಂದು ಹೇಳಿ ಓದ್ತಾರ. ಅದನ್ನ CUT ಕುಟ್ ಅಂತಂದು ಓದ್ಬೋದಲ್ಲ, ಆದ್ರೆ ಕುಟ್ ಅಂತಂದು ಓದಂಗಿಲ್ಲ ಅವ್ರು. ಯಾಕಂದ್ರ ಅದ್ರ ಭಾಷೆ ನಿಯಮನ ಹಂಗೈತಿ. PUT ಪುಟ್ ಅಂತ ಓದಿದ್ರೆ CUT cut ಅಂತಂದು ಓದ್ತಾರ. ಆದ್ರೆ ಕನ್ನಡ ಭಾಷೆ ಹಂಗಲ್ಲ, ಇದನ್ನ ಇದ್ದಂಗ ಮಾತಾಡೋದು, ಇದ್ದದ್ದಿದ್ದಂಗ ಮಾತಾಡ್ತೇವಿ, ಮಾತಾಡಿದ್ನ ಬರಿತೇವಿ, ಬರ್ದಿದ್ನ ಓದ್ತೇವಿ. ಇದ ಕನ್ನಡ ಭಾಷೆಗಿರೋ ಶಕ್ತಿ ಅಂತಂದು ಹೇಳ್ಬೋದು. ಈ ಕನ್ನಡ ಭಾಷೆನ ಮಾತಾಡೋರ್ಗೆ ಇರೋಂಥ ಒಂದು ಶಕ್ತಿನ ಹೆಂಗ್ ಮಾತಾಡ್ಬೇಕು ಅಂತಂದು ಹೇಳಿ ಒಬ್ಬ ಕವಿ ಹೇಳ್ತಾರೆ, ಇಲ್ಲೇ ಕೇಳ್ರಿ. ಮಾತ್ ಹ್ಯಾಂಗ್ ಇರ್ಬೇಕು, ಮಾತ್ ಹ್ಯಾಂಗ್ ಇರ್ಬೇಕು, ಹ್ಯಾಂಗರ ಇರಬಾರ್ದು, ಅವ್ರ ಹಾಂಗ ಇವ್ರ ಹಾಂಗ ಯಾರ ಹಂಗೂ ಇರಬಾರ್ದು, ಯಾರ ಹಿಂಗೂ ಇರಬಾರ್ದು, ಆದ್ರ ಕೇಳುವಂಗಿರ್ಬೇಕು. ಹೆಂಗಿರ್ಬೇಕು? ಕೇಳುವಂಗಿರ್ಬೇಕು. ಮಾತ್ನ್ಯಾಗ ಮಾತಿರ್ಬೇಕು, ಮಾತ್ನಾಗ ಮಾತಿರ್ಬೇಕು, ಮಾತ್ನ್ಯಾಗ ರೀತಿ, ಪ್ರೀತಿ, ವಿಶ್ವಾಸ, ಆದೇಶ, ಉಪದೇಶ, ಸಂದೇಶ ತುಂಬಿರ್ಬೇಕು. ಮಾತ್ನ್ಯಾಗ ತೂಕಿರ್ಬೇಕು, ಮಾತ್ನ್ಯಾಗ ತೂಕಿರ್ಬೇಕು, ಇಲ್ಲಂದ್ರ ಸುಮ್ಮನೆ ಕೂಡಿರ್ಬೇಕು. ಮಾತು ಸಾಧನ ಆಗ್ಬೇಕು, ಮಾತು ಸಾಧನ ಆಗ್ಬೇಕು, ಆದ್ರ ಅದೇ ಸಾಧನೆ ಆಗ್ಬಾರ್ದು. ಮಾತು ಸಾಧನ ಆಗ್ಬೇಕು, ಆದ್ರ ಅದೇ ಸಾಧನೆ ಆಗ್ಬಾರ್ದು. ಮಾತಿನ್ಯಾಗ ವೇಗ ಇರ್ಬೇಕು, ಮಾತಿನ್ಯಾಗ ಉದ್ವೇಗ ಇರಬಾರ್ದು. ಮಾತಿನ್ಯಾಗ ಮಗುವಿನ ನಗೆ ಇರ್ಬೇಕು ಹೊರತು ಮಾತಿನ್ಯಾಗ ಹಾಗೆ ಮಗುವಿನ ಹಗೆ ಇರಬಾರ್ದು. ಮಾತಿನಲ್ಲಿ ಆತ್ಮೀಯತೆಯ ಅಲೆ ಇರ್ಬೇಕು, ಮಾತಿನಲ್ಲಿ ಸೌಹಾರ್ದತೆಯ ಸೆಲೆ ಇರ್ಬೇಕು, ಮಾತಿನಲ್ಲಿ ಆತ್ಮೀಯತೆಯ ಅಲೆ ಇರ್ಬೇಕು, ಮಾತಿನಲ್ಲಿ ಸೌಹಾರ್ದತೆಯ ಸೆಲೆ ಇರಬಾರ್ದು. ಮಾತಿನಲ್ಲಿ ಲಿಪಿಯ ನೆಲೆ ಇರ್ಬೇಕು, ಮಾತಿನೊಳಗೆ ಏನಿರ್ಬೇಕು? ಲಿಪಿಯ ನೆಲೆ ಇರ್ಬೇಕು. ಮಾತಿನಲ್ಲಿ ಬದುಕಿನ ಬೆಲೆ ಇರ್ಬೇಕು, ಮಾತಿನಲ್ಲಿ ಬದುಕಿನ ಬೆಲೆ ಇರ್ಬೇಕು. ಮಾತು ಮತಿಯಿಂದ ಬರ್ಬೇಕು, ಮಾತು ಮತಿಯಿಂದ ಬರ್ಬೇಕು, ಆದ್ರ ಮತೀಯವಾಗಿರ್ಬಾರ್ದು. ಮಾತು ಮತಿಯಿಂದ ಬರ್ಬೇಕು, ಮತೀಯವಾಗಿರ್ಬಾರ್ದು. ಮಾತು ಮುತ್ತಾಗಿರ್ಬೇಕು, ಮಾತು ಮುತ್ತಾಗಿರ್ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು. ಮಾತು ಮುತ್ತಾಗಿರ್ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು. ಮಾತು ಕೊಟ್ಟಂಗ ಮಾತಿರ್ಬೇಕು, ಮಾತು ಕೊಟ್ಟಂಗ ಮಾತಿರ್ಬೇಕು. ಇರ್ಲಿಕ್ರ ಮೂಕರಾಗಿರ್ಬೇಕು, ಇರ್ಲಿಕ್ರ ಮೂಕರಾಗಿರ್ಬೇಕು.
ಏನ್ ಹೇಳಿದಪ್ಪ, ನಮ್ಗೆ ಇವೆಲ್ಲ ಗೊತ್ತೇ ಇದ್ದಿದ್ದಿಲ್ಲ.
ಏನ್ ಮಾಡ್ಬೇಕು, ನಾನು ಒಂಚೂರು ಆವಾಗ ಅವಾಗ ಶಾಲಿ ಸಣ್ಣಕ್ಕಿದ್ದಾಗ ಶಾಲಿಗೆ ಹೋಗೇನಂತಂದೇಳಿ ಇಷ್ಟೆಲ್ಲ ನನಗೂ ಬರ್ತೈತಿ. ಇಲ್ಲ ಅಂದ್ರೆ ನನಗೆ ಯಾರು ಕಲಿಸ್ಬೇಕಾಗಿತ್ತು ಹೇಳ್ರಿ.
ನೀ ಹೇಳ್ದಂಗ ಖರೆ ಅವ್ವ, ಪ್ರದೇಶಕ್ಕೆ ತಕ್ಕಂಗ ಭಾಷೆನೂ ಚೇಂಜ್ ಆಗ್ತಾವ ಅನ್ನೋದು ನಮ್ಗೆ ಈಗ ಗೊತ್ತಾತು.
ಎಲ್ಲರಿಗೂ ನಮಸ್ಕಾರ. ನಾವು SMVK Shri Taralabalu ಜಗದ್ಗುರು ವಿದ್ಯಾಸಂಸ್ಥೆ ಸಿರಿಗೆರೆ, ಶ್ರೀ ನಿಂಗಪ್ಪ ಬಸಪ್ಪ ಕಬ್ಬೂರ್ ಪ್ರೌಢಶಾಲೆ ದೇವಿ ಹೊಸೂರ್. ಇಂದು ನಮ್ಮ ಶಾಲೆಯಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳಾದ ನಾವು ಕನ್ನಡ ಪಾಠ 1, ನಮ್ಮ ಭಾಷೆ ಕನ್ನಡ, ಈ ಪಾಠದಿಂದ ಪ್ರಾದೇಶಿಕ ಭಾಷೆಗಳ ಭಿನ್ನತೆಯನ್ನು ತೋರಿಸಿಕೊಡುವಂತಹ ಒಂದು ಚಿಕ್ಕ ನಾಟಕವನ್ನು ಮಾಡಿದ್ದೇವೆ. ಧನ್ಯವಾದಗಳು. ನನ್ನ ಹೆಸರು ವನಜಾಕ್ಷಿ ಬಾಸು. ಈ ನಾಟಕದಲ್ಲಿ ನನ್ನ ಪಾತ್ರ ವನಜಕ್ಕ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಖಿತಾ. ಈ ಪಾಠದಲ್ಲಿ ನನ್ನ ಹೆಸರು ಪಾರಕ್ಕ ಎಂದು ನಟಿಸಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ ಬ್ಯಾಡಗಿ. ಈ ನಾಟಕದಲ್ಲಿ ನಾನು ಮಂಜಕ್ಕ ನನ್ನ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕವಿತಾ ಕನ್ಮಣಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಪಾತ್ರದಲ್ಲಿ ನನ್ನ ಹೆಸರು ಕಮಲಾ ಎಂದು ನಾನು ನಟನೆಯನ್ನು ಮಾಡಿದ್ದೇನೆ.
ನನ್ನ ಹೆಸರು ವಿಶ್ವ. ಈ 10ನೇ ತರಗತಿಯ ವಿದ್ಯಾರ್ಥಿಗಳು ನಾವು. ವಿಶ್ವ ನಾಟಕ.
ನನ್ನ ಹೆಸರು ಆಕಾಶ್ ತೋಟ. ನಾನು ಇದರಲ್ಲಿ ಆಕಾಶಣ್ಣ ಅಂತ ಪಾತ್ರ ಮಾಡಿದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಂಭುಲಿಂಗ್ ಬಡಿಗೇರ್. ನಾನು ಶಂಭಣ್ಣ ಎಂಬ ಪಾತ್ರದಲ್ಲಿ ಪಾತ್ರ ಮಾಡಿದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಿವರಾಜ್ MK. ನಾನು ಈ ನಾಟಕದಲ್ಲಿ ಶಿವಣ್ಣ ಎಂಬ ಪಾತ್ರವನ್ನು ವಹಿಸಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭೂಮಿಕಾ ಮಲ್ಲೂರ್. ನಾನು ಈ ನಾಟಕದಲ್ಲಿ ವಿಮಲಾ ಎನ್ನುವ ಪಾತ್ರ ನಟಿಸಿದ್ದೇನೆ.
ಎಲ್ಲರಿಗೂ ಧನ್ಯವಾದಗಳು.
ತಡಿ, ತಡಿ, ಕೂಡ್ಬೇಡ, ಕೂಡ್ರಿ, ಹೇಳ್ಬೇಡ. ಇಲ್ಲಿ ನಾಟಕ ಇದು. ಹೇಳು ಗೆಳತಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸಿರಿ ಕನ್ನಡ ಚಾನಲ್ಗೆ ನಮಸ್ಕಾರ. ವೀಕ್ಷಕರೇ, ನಿಮ್ಗೆಲ್ಲರಿಗೂ ತಿಳಿದಂತೆ ಪ್ರತಿ ವಾರವೂ ಕೂಡ ನಾವು ಒಬ್ಬ ಕವಿಗಳ ಪರಿಚಯನ ಮಾಡಿ ಕೊಡ್ತಾ ಇರ್ತಕ್ಕಂಥದ್ದನ್ನ ನೀವು ನೋಡ್ತಾ ಇದ್ದೀರಿ. ಅದೇ ರೀತಿ ಈ ವಾರವೂ ಕೂಡ ನಿಮಗೆ ಒಂದು ಕವಿಗಳ ಪರಿಚಯವನ್ನ ಮಾಡಿಕೊಡುವಂತಹ ಒಂದು ಪ್ರಯತ್ನದಲ್ಲಿ ನಾವಿದ್ದೀವಿ. ಆ ನಿಟ್ಟಿನಲ್ಲಿ ನೋಡುವುದಾದರೆ ಈ ವಾರ ನಾವು ಕರೆತಂದಿರುವ ಕವಿಗಳೆಂದರೆ GS ಶಿವರುದ್ರಪ್ಪನವರು. ಈ GS ಶಿವರುದ್ರಪ್ಪನವರ ಕವಿಗಳ ಒಂದು ಪರಿಚಯವನ್ನ ಮಾಡಿಕೊಡುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ GS ಶಿವರುದ್ರಪ್ಪನವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. GS ಶಿವರುದ್ರಪ್ಪನವರೇ, ನೀವು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನಿಮಗೆ ಈ ಮೊಟ್ಟ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಕೂಡ ಜಿ.ಎಸ್. ಶಿವರುದ್ರಪ್ಪನವರು ತಮ್ಮ ಒಂದು ಪರಿಚಯವನ್ನು ಮಾಡಿಕೊಡುವ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ಒಂದು ಒತ್ತಡಕ್ಕಾಗಿ ಒಳಗಾಗದೆ ಈ ಕಾರ್ಯಕ್ರಮವನ್ನು ಬಂದು ನಡೆಸಿಕೊಡುತ್ತಿರುವುದಕ್ಕೆ ನಾವೆಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳಲೇಬೇಕಾಗಿದ್ದು. ಬನ್ನಿ ವೀಕ್ಷಕರೇ, ಹಾಗಾದರೆ ಜಿ.ಎಸ್. ಶಿವರುದ್ರಪ್ಪನವರ ಒಂದು ಪರಿಚಯವನ್ನ ಮಾಡಿಕೊಳ್ಳೋಣ. ಈಗ ನಮಗೆ ತಿಳಿದಿರುವಂತೆ ನಾವೆಲ್ಲರೂ ಜಿ.ಎಸ್. ಶಿವರುದ್ರಪ್ಪನವರನ್ನ GSS ಹಾಗೂ ಜಿ.ಎಸ್. ಶಿವರುದ್ರಪ್ಪನವರೆಂದೇ ಕರೆಯುತ್ತೇವೆ. ಅವರ ಪೂರ್ಣ ಹೆಸರು ಏನೆಂದು ಕೇಳೋಣ.
ನಮ್ಮ ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ.
ನೋಡಿದ್ರಲ್ಲ ವೀಕ್ಷಕರೇ, ನಾವಿಷ್ಟು ದಿನ ಜಿ.ಎಸ್. ಶಿವರುದ್ರಪ್ಪನವರನ್ನ GSS, GS Shivarudrappa ಅಂತಂದು ಹೇಳಿ ಕರಿತಿದ್ವಿ. ಅವರ ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ದೊಡ್ಡವೀರಪ್ಪ, ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಅವರ ಒಂದು ಕವಿಗಳ ಕೇಳಿದ್ರಲ್ಲ ವೀಕ್ಷಕರೇ, ಅವರ ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಅವರ ಜನನ, ಹುಟ್ಟು ಹಾಗೂ ಅವರ ತಂದೆ ತಾಯಿ, ಅವರ ಕೃತಿಗಳು, ಪ್ರಶಸ್ತಿಗಳು ಹೀಗೆ ಮುಂತಾದವುಗಳ ಬಗ್ಗೆ ಚರ್ಚಿಸೋಣ. ಜಿ.ಎಸ್. ಶಿವರುದ್ರಪ್ಪನವರೇ, ನಿಮ್ಮ ಹುಟ್ಟೂರು ಯಾವುದು?
ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಎಂಬ ಗ್ರಾಮದಲ್ಲಿ ಫೆಬ್ರವರಿ 7, 1926ರಂದು ಜನಿಸಿದ್ದೆ.
ಜಿ.ಎಸ್. ಶಿವರುದ್ರಪ್ಪನವರ ಜನನವಾಗಿದ್ದು ಮಲೆನಾಡಿನ ಮಡಿಲಾದ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ. ಶಿವಮೊಗ್ಗ ಜಿಲ್ಲೆಯ ಒಂದು ವಿಶೇಷತೆ ಏನೆಂದರೆ ಅಲ್ಲಿಯ ವಾತಾವರಣ. ಅಲ್ಲಿಯ ಒಂದು ಹಚ್ಚ ಹಸಿರಿನಿಂದ ಸಂಪದ್ಭರಿತವಾದಂಥ ಒಂದು ಹಸಿರಾದ ನಾಡು ಎಂದು ಶಿವಮೊಗ್ಗವನ್ನು ಕರೆಯಬಹುದು. ಅಲ್ಲಿಯ ಒಂದು ಕವಿಗಳೇ ಆದ ಕುವೆಂಪು ಅವರು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಎಂದು ನಾವೇನು ಕುವೆಂಪು ಅವರನ್ನ ಕರೆಯುತ್ತೇವೆಯೋ, ಸ್ವತಃ ಕುವೆಂಪು ಅವರು ಜಿ.ಎಸ್. ಶಿವರುದ್ರಪ್ಪನವರ ಗುರುಗಳಾಗಿದ್ದರು ಎಂದು ಹೇಳಬಹುದು. ಆ ಒಂದು ಗುರುವಿನ ಅನುಗ್ರಹದಿಂದ ಜಿ.ಎಸ್. ಶಿವರುದ್ರಪ್ಪನವರು ಕೂಡ ಅವರಂತೆಯೇ ರಾಷ್ಟ್ರಕವಿಯಾಗಿದ್ದಾರೆ. ಜಿ.ಎಸ್. ಶಿವರುದ್ರಪ್ಪನವರೇ, ನಿಮ್ಮ ಕೃತಿಗಳನ್ನ ಹೇಳಿ.
ಸಾಮಗಾನ, ಚೆಲುವು ಒಲವು, ದೀಪದ ಹೆಜ್ಜೆ, ದೇವಶಿಲ್ಪ, ಅನಾವರಣ, ಭೀಮಶ್ರೇಯ, ಪೂರ್ವ ಪಶ್ಚಿಮ ಮುಂತಾದ ಕೃತಿಗಳನ್ನು ರಚಿಸಿದ್ದೇನೆ.
ನೋಡಿದ್ರಲ್ಲ ವೀಕ್ಷಕರೇ, ನಾವಿಷ್ಟು ದಿನ ಅವರ ಒಂದು ಭಾವಗೀತೆಗಳನ್ನ ಕೇಳಿದ್ದೇವೆ, ಅವರ ಒಂದು ಕವನಗಳನ್ನ ಕೇಳಿದ್ದೇವೆ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಹಾಗೆಯೇ ಮುಂತಾದ ಒಂದು ಭಾವಗೀತೆಗಳನ್ನ ನಾವೆಲ್ಲರೂ ಕೇಳಿದ್ದೇವೆ. ಮುಂದೆ ಅವರ ಒಂದು ಪ್ರಶಸ್ತಿಗಳನ್ನ ಕೇಳೋಣ.
ನಮ್ಮ ಪ್ರಶಸ್ತಿಗಳು ನಾಡೋಜ ಪುರಸ್ಕಾರ,
ಕಟ್ ಮಾಡಿ. ಪ್ರಶಸ್ತಿಗಳು ಗೊತ್ತಾದ್ವಾ?
ನಾಡೋಜ ಪುರಸ್ಕಾರ ಪದವಿ ಪ್ರಶಸ್ತಿ ಮತ್ತು ಗೌರವ ಡಾಕ್ಟರೇಟ್ ಪದವಿ ಪ್ರಶಸ್ತಿ, ರಾಷ್ಟ್ರಕವಿ ಅಭಿದಾನ ಮತ್ತು ಪಂಪ ಪ್ರಶಸ್ತಿಗೆ ಲಭಿಸಿದವು.
ನೋಡಿದ್ರಲ್ಲ ವೀಕ್ಷಕರೇ, ಅವರ ಒಂದು ಸಾಹಿತ್ಯ ಸೇವೆಗೆ ಅವರಿಗೆ ದೊರೆತಂತ ಪ್ರಶಸ್ತಿಗಳೇ ಅವರು ಎಷ್ಟು ಬುದ್ಧಿವಂತರು, ಅವರು ಎಷ್ಟು ಬುದ್ಧಿಶಾಲಿಗಳು ಎಂದು ಹೇಳುತ್ತವೆ. ಅವರ ಪ್ರಶಸ್ತಿಗಳು ಗೌರವ ಡಿಲಿಟ್ ಪ್ರಶಸ್ತಿ ಆಗಿರ್ಬೋದು, ಡಾಕ್ಟರೇಟ್ ಪ್ರಶಸ್ತಿ ಆಗಿರ್ಬೋದು, ರಾಷ್ಟ್ರಕವಿ ಅಭಿದಾನ ಆಗಿರ್ಬೋದು, ನಾಡೋಜ ಪ್ರಶಸ್ತಿ ಆಗಿರ್ಬೋದು. ಹೀಗೆ ತಮ್ಮ ಸಾಹಿತ್ಯ ಸೇವೆಗೆ ತಮ್ಮ ಎಲ್ಲ ಪ್ರಶಸ್ತಿಗಳನ್ನು ಕೂಡ ತಮ್ಮ ಮುಡಿಗೇರಿಸಿಕೊಂಡಿರುವ ಏಕೈಕ ಕವಿ ಜಿ.ಎಸ್. ಶಿವರುದ್ರಪ್ಪನವರು. ಆಧುನಿಕ ಕನ್ನಡದ ಪ್ರಮುಖ ಕವಿಗಳಲ್ಲಿ ಪ್ರಸಿದ್ಧರೆಂದೆನಿಸಿದ ಜಿ.ಎಸ್. ಶಿವರುದ್ರಪ್ಪನವರ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ಕವಿ ಕವಿ ಎಂದರೆ ರವಿ ಕಾಣದನ್ನು ಕವಿ ಕಂಡ ಎನ್ನುವ ಮಾತಿದೆ. ಅದಕ್ಕಾಗಿ ದರಾ ಬೇಂದ್ರೆಯವರು ಒಂದು ಮಾತನ್ನ ಹೇಳುತ್ತಾರೆ, ಕಾವ್ಯ ಎನ್ನುವುದು ಎಲ್ಲರ ಮನೆಯಲ್ಲಿ ಹುಟ್ಟುವಂತಹ ಹಿತ್ತಲ ಗಿಡವಲ್ಲ, ಅದು ಬುದ್ಧಿಶಾಲಿಗಳ ಮೆದುಳಲ್ಲಿ ಹುಟ್ಟುವಂತಹ ಒಂದು ಸಸಿ ಎಂದು ಹೇಳುತ್ತಾರೆ. ಅದೇ ರೀತಿಯಾಗಿ ಕಾವ್ಯವು ಎಲ್ಲರಿಗೂ ಒಲಿಯಲಾರದು. ಕವಿಗಳ ಕುರಿತು ದರಾ ಬೇಂದ್ರೆಯವರು ಒಂದು ಮಾತನ್ನ ಹೇಳುತ್ತಾರೆ, ಎಲ್ಲರ ಮನೆಯಲ್ಲಿ ಹುಟ್ಟುವಂತಹ ಹಿತ್ತಲ ಗಿಡ ಹೀರೆ ಹೂವಲ್ಲ ಕಾವ್ಯ ಎಂಬುದು, ಬುದ್ಧಿವಂತ ಜೀವಿಗಳ ಮನದಲ್ಲಿ ಹುಟ್ಟುವ ಮಂದಾರ ಹೂವು ಎಂದು ಹೇಳುತ್ತಾರೆ. ಅದೇ ರೀತಿಯಾಗಿ ಕಾವ್ಯವು ಎಲ್ಲರಿಗೂ ಒಲಿಯಲಾರದು. ಬುದ್ಧಿವಂತರ ಹಾಗೂ ಬುದ್ಧಿಶಾಲಿಗಳ ಒಂದು ಮನದಲ್ಲಿ ಮೂಡುವಂತಹ ಒಂದು ಭಾವನೆಗಳ ಮಸ್ತಕವೇ ಈ ಪುಸ್ತಕದ ರೂಪದಲ್ಲಿ ಬದಲಾವಣೆ ಆಗುತ್ತದೆ. ಈ ಕವಿಗಳ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ಇಂತಹ ಒಂದು ಕವಿಗಳ ಜನನವಾದುದರಿಂದ ಕನ್ನಡ ತಾಯಿಯ ಇಂಥ ಒಂದು ಕವಿಗಳಿಂದಲೇ ಕೂಡ ಕನ್ನಡ ತಾಯಿಯ ಉಡಿಯು ಸಂಪದ್ಭರಿತವಾಗಿದೆ. ಈ ತರ ಒಂದು ಕವಿಗಳು ಕನ್ನಡ ನಾಡಿನಲ್ಲಿ ಹುಟ್ಟಲೇಬೇಕು ಮತ್ತು ಹುಟ್ಟುತ್ತಲೇ ಇರಬೇಕು, ಬೆಳೆಯುತ್ತಲೇ ಇರಬೇಕು, ಕನ್ನಡವು ಸದಾ ಜೀವಿಸುತ್ತಲೇ ಇರಬೇಕು. ಅದೆಲ್ಲನೂ ನಮ್ಮ ಕರ್ತವ್ಯವಾಗಿದೆ. ಈಗ ಜಿ.ಎಸ್. ಶಿವರುದ್ರಪ್ಪನವರು ಬರೆದಂತಹ ಒಂದು ಎದೆ ತುಂಬಿ ಹಾಡುವೆನು, ಎದೆ ತುಂಬಿ ಹಾಡುವೆನು ಎನ್ನುವ ಒಂದು ಭಾವಗೀತೆಯನ್ನ ಎಲ್ಲರೂ ಸೇರಿ ಆಲಿಸೋಣ ಬನ್ನಿ.
ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೇನೋ ಅಂದು ನಾನು. ಇಂದು ನಾ ಹಾಡಿದರು ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ, ಅದುವೆ ಬಹುಮಾನ.
ಇಂದು ನಾಡಿದರು ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ, ಅದುವೆ ಬಹುಮಾನ. ಹಾಡು ಹಕ್ಕಿಗೆ ಬೇಕೇ? ಆ.